ನಾ ಹೇಳ್ತೀನಿ ನೋಡು, ಧಾರವಾಡ ಚಿಗಡೆ ಎಂಟ್ಲ, ಧಾರವಾಡ ಚಿಗಡೆ ಮೆಂಟ್ಲ, ನಾ ನೀಟ್ ಒಂದ್ ಕ್ವಿಂಟ್ಲ.
ಏಯ್! ಕಟಕ್ ರೊಟ್ಟಿ ಸಜ್ಜ ರೊಟ್ಟಿ ಹಸಿ ಖಾರ ಕಟ್ಕೊಂಡ್ ಹೋಗೋದ ಶಟ್ಕೊಂಡ್ ಹೋಗ್ತಾನ ಸಂಜೆ.
ಆಯ್ತಾ ಬಾಯ್ಸ್? ಬರ್ರಿ ಮುಂದೆ ಬರ್ರಿ.
ಇಲ್ಲ, ಅವರು ನಾಚ್ಕೊಳತ್ತಾರ, ಅವ್ರಿಗೆ ಏನು ಸಿಕ್ಕಿಲ್ಲತ್ತ.
ಯಾರು? ಯಾ ನಮ್ಮ ಹುಡುಗರು ನಾಚೋದಿಲ್ಲ ಒಟ್ಟ. ಬ ಮುಂದೆ ಬರ್ರಿ ನೀವು ಹತ್ನ.
ಹಾ, ಹುಡುಗರು ಮುಂದೆ ಬರ್ಬೇಕು ಸ್ವಲ್ಪ ಎಲ್ಲ. ನಮ್ಮ ಜವಾರಿ ಜನಪದ ಹುಲಿಗಳು ಬರ್ಲಿ ಒಂದ್ಸಲ. ಸಿಟಿ ಜೋರಾದ ಚಪ್ಪಾಳೆ. ಹೌದು ಹುಲಿಯ. ಸಂಜು ಬಸೇರ್ ನೋಡ್ರಿ, ನಿನ್ನೆ ಶೂಟಿಂಗ್ ಇತ್ತು ಅವ್ರದ್ದು ಉಡುಪಿ ಒಳಗ. ಅದು ಮುಗಿಸ್ಕೊಂಡು ಇವತ್ತು ಬೆಳಗಾವಿ ಒಳಗ ಬರೀ ಒಂದು ಎರಡು ತಾಸು ರೆಸ್ಟ್ ಮಾಡಿ ಡೈರೆಕ್ಟ್ ಇಲ್ಲೇ ಬಂದಾರ. ಜೋರಾದ ಚಪ್ಪಾಳೆ ಅವರಿಗೆ.
Thank you
ದಿನನಿತ್ಯ ಏನಾದರೂ ಒಂದು ಯೂಟ್ಯೂಬ್ ಅಲ್ಲಿ ಶೂಟಿಂಗರೇ ಮಾಡ್ತಿರ್ತಾರ ಅಥವಾ ಸಿನಿಮಾ ರಂಗದಲ್ಲಿ ಅವರಿಗೆ ಅನೇಕ ಅವಕಾಶಗಳಿದ್ದಾವೆ. ದಿನನಿತ್ಯ ಬ್ಯುಸಿ ಸಮಯದಲ್ಲಿ ಜನರನ್ನ ನಗಿಸೋದು ಒಂದು ಚಾಲೆಂಜೇ. ಈ ಒಂದು ಚಾಲೆಂಜ್ಗೆ ಅಂದರೆ ಈ ಟೆನ್ಷನ್ಗೆ ಪೆನ್ಷನ್ ಕೊಡಲಿಕ್ಕೆ ರೆಡಿಯಾಗಿದ್ದಾರೆ ನಮ್ಮ ಸಂಜು ಬಸಯ್ಯ, ಹಾಗೇನೆ ಆ, ಪಲ್ಲವಿ ಅವರು, ಹಾಗೆ ಮುನೀರ್ ಅವರು. ಜೋರಾದ ಚಪ್ಪಾಳೊಂದಿಗೆ ಅವ್ರನ್ನ ಸ್ವಾಗತಿಸಿ. ಪ್ರೀತಿಯ ಸ್ವಾಗತ, ಸುಸ್ವಾಗತ.
thank you thank you so much. ಈ ಒಂದು ನಮ್ಮ ಪರಮ ಪೂಜ್ಯರು ನಮ್ಮ ಪರಮ ಪೂಜ್ಯರು ಯಾವಾಗಲೂ ಕೂಡ ಯರ್ನಾಳು ಮಠದ ಶ್ರೀಮಠದ ಜಾತ್ರಾ ಮಹೋತ್ಸವ ಹಾಗೂ ಈ ಮಠದ ಜಾತ್ರಾ ಮಹೋತ್ಸವಕ್ಕೆ ಯಾವಾಗಲೂ ಕಾಲ್ ಮಾಡ್ತಾನೆ ಇರ್ತಾರೆ, ಫೋನ್ ಮಾಡ್ತಾನೆ ಇರ್ತಾರೆ. ಇವತ್ತು ಬಿಡುವಿನ ಸಮಯದಲ್ಲಿ ಬರೋಕೆ ತಮ್ಮನ್ನೆಲ್ಲ ನೋಡುವಂಥ ಅವಕಾಶ ಸಿಕ್ಕೈತಿ. ತಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾಕಾಲ ನಮ್ಮ ದಂಪತಿ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, ಎಲ್ಲ ಅವಾಗಲೂ ಊಟ ಮಾಡಿ ಬಂದರೆ, ಎಲ್ಲ ಫಸ್ಟ್ ಕ್ಲಾಸ್ ಬಡಿದ್ರೆ ಎಟ್ಟರ ಇವ ನಿಮ್ದ. ನಾನು ಕುಂದಳ ಕೂತೀನಿ, ಊಟ ಮಾಡಿ ಬರ್ತಿಲ್ಲ, ನಿಮಗೆ ಹಂಗಾರ ಮನಸ್ಸು ಬರ್ತದೆ.
ನೀವ ಹೌದ್, ಮತ್ತ ಚಂದಾಗಿರ್ಬೇಕ್ ನಾವ್ ಮೊದ್ಲ.
ಹೆಣ್ಮಕ್ಳು ಹಿಂಗೆ ನೀವು. ಹಾ, ನೀವು ಚಂದ ಅದ್ರಿ ಬಿಡುವ, ಎಲ್ಲ ಆಧಾರ ಕಾರ್ಡ್ ಚಂದ.
ಎಲ್ಲದಾರ ನಿಮ್ ಹುಡುಗರು? ಎಲ್ಲದಾರ?
ನಮ್ಮ ಹುಡುಗರು ಅಲ್ಲಿ ಅದಾರ.
ಈಗ ನಿಚ್ಚಳಾಗಿರೇನಪ್ಪ?
ಬಾಯ್ ಸ್ವಲ್ಪ ಮುಂದೆ ಬರ್ರಿ, ಎಲ್ಲ ನಿಮ್ಮ ಮೇಲೆ ಅದಾವು.
ಇಲ್ಲಿ ಬರೋದಿಲ್ಲ ಅವ್ರ. ಭಯ ಭಯ ಹೆಣ್ಮಕ್ಳಕಂದ್ರ ಅಂಜಿಕೆ ಅವ್ರಿಗೆ.
ಹೆಣ ಹೆಣ್ಮ ಸ- ಸವಾಲ್ ಹಾಕ್ಯಾಳ, ಬರ್ರಿ ಮುಂದ, ಬರ್ರಿ ಮುಂದೆ ಬರ್ರಿ.
ಭಯ ಅವ್ರಿಗೆ ಬರೋದಿಲ್ಲ.
ಯಾರು?
ನೀ ಕರ್ಸ್ಬಿಡ ಹೌದತ್ತಿನ.
ಅವ್ರ ಹಿಂದೆ ನಿಂತ ಪರ್ಫಾರ್ಮೆನ್ಸ್ ತೋರಿಸ್ತಾರ.
ಆ ಇನ್ನೊಂದು ವಿಚಾರ ಗೊತ್ತಿಲ್ಲ ನನಗ.
ಅಲ್ಲ, ಏನ್ ನಿಮ್ ಗಂಡ್ಮಕ್ಳ ಇಷ್ಟ ಅದ? ಏನ್?
ನಮ್ಮ ಹುಡುಗರು ಮುಂದಿರ್ಲಿ ಹಿಂದಿರ್ಲಿ, ಯಾವಾಗಲೂ ಎನರ್ಜಿ ಫುಲ್ ಇರ್ತೈತಿ.
ಹಾ. ಅಲ್ಲ, ಏನ್ ಇಷ್ಟ ಬಂದಾರಲ್ಲ ಮನ್.
ನೋಡ್, ನಮ್ ನಮ್ ಹಿರಿಯರ್ ನೋಡಿ ಹೆಂಗ್ ಕೂತಾರು.
ಹೌದ್.
ಏನು ಪಾಪ ಅವ್ರಿಗೆ ಏನು ಗೊತ್ತಿಲ್ಲ.
ಸಂಬಾಯ್ತರ ಅವ್ರು.
ಆ ಹಂಗ್ ಕೂತಾರು ನೋಡ್. ನಮ್ಮ ಅವ್ವಗಳು ಎಲ್ಲಾ ಆಧಾರ ಕಾರ್ಡ್ಗಳು ಹೆಂಗ್ ಕೂತಾವು.
ನೀವು ಅಂಜ್ ಕೂತೀರಿ ಹಂಗ್ ದೂರ ದೂರ.
ಯಾರು?
ಹುಲಿಗಳು ಅಂದ್ರೆ ಅಂಜ್ ಕೂತೀರಿ ನೀವು.
ನಾವು ಹಂಚಿ ಕುಂತಿಲ್ಲ, ನೀವು ಹಂಚಿ ಊಟ ಮಾಡಿ ಬಂದ್ರಿ ಈಗ.
ಏ ಇಲ್ಲ, ಗಾಟಿ ಮುಟ್ಟಾಕ್ ಬಂದಿವಿ. ಏನಾರ ಅಂದ್ರ ಅಂದ್ರ ಕೊಯ್ ಅಂದ್ರ ಕೊಡ್ಲಿಲ್ಲ ನಿಮ್ಗ.
ಅದು ಕೊಯ್ ಅಲ್ಲ, ಕೊಯ್ ಅದು.
ಅದ.
ಹಾ, ಓಕೆ.
ಎಲ್ರು ಹೆಂಗಿದ್ದೀರಿ?
ಊಟ ಮಾಡಿ ಬಂದಿರಿ, ಜೋರಾಗಿ ಮಾತಾಡ್ಬೇಕ್ರಿ. ಈಗ ನಾವ್ ಹಂಗ ಕೂತೀವಿ ನೀವು ಸಂಬಂಧ. ಎಲ್ರು ಹೆಂಗಿದ್ದೀರಿ? ಎಲ್ರು ಆರಾಮದಿರಲ್ರಿ?
ನಿನಗೊಂದು ಚಾಲೆಂಜ್.
ಏನ್?
ನಮ್ಮ ಕಣ್ಣು ಮುಂದೆ ಊಟ ಮಾಡಿ ಬಂದಾರ, ಇದು ಮಾತು ಸಾಕ್ಷಿ ಐತಿ.
ಹಾ ಹಾ,
ಚಪ್ಪಾಳೆ ಹೊಡೆಸ್ಬೇಕು ಅವ್ರ ಕಡೆಯಿಂದ, ಫುಲ್ ಜೋರ್ ಸೌಂಡ್ ಬರ್ಬೇಕು.
ಎಲ್ಲ ಜೋರ್, ಎಲ್ಲಾ ಹೆಣ್ಮಕ್ಳು ಚಪ್ಪಾಳೆ ಹೊಡೀರಿ. ನೋಡಲ್ಲ ಅಮ್ಮ, ನೋಡಲ್ಲ ಹೆಂಗ್ ಹೊಡ್ಯಾತಾರ.
ಅಮ್ಮನ್ ಬಿಡು, ಇಲ್ಲಿ ನೋಡಿಲ್ಲಿ ಅಲ್ಲ
ಯಾರ? ಎಲ್ಲ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಹೊಡೀರಿ. ಹಾ ಹೊಡದ್ರಿ ಇಲ್ಲೋ?
ಹಾ ನೋಡಲ್ಲಿ, ಅವ್ರಿಗೇನು ಸಂಬಂಧ ಇಲ್ಲ ಅದು.
ಆ, ನಿಮ್ಮ ಹುಡುಗರ್ ಕಡೆಯಿಂದ ಹೊಡಸಿಗ.
ಒನ್ಸ್ ಮೋರ್, ಇನ್ನೊಮ್ಮೆ ಹೊಡತು.
ಹಾ, ಇನ್ನೇ ಮತ್ತೆ ಹೊಡೀರ. ಹಾ, thank you thank you thank you.
ಅಮ್ಮ ತೋರಿಸು ನಿನ್ನ ಪೌರುಷ.
ಗೈಸ್,
ಹಾ, ಮುಗೀತ ಅವ್ರದ್ದು ಅಷ್ಟ. ಹೇ ಅಂದ್ರೇನ ಸುಮ್ ಕೂತ್ರೇನ?
ನಮ್ದೇ ಅಂದ್ರೇನ ಚಪ್ಪಾಳೆ ಅಂದ್ರೆ ಎರಡು ಒಂದ.
ಚಪ್ಪಾಳೆ ಹೊಡಸ್ತೀನಿ ಅವ್ರೆಲ್ಲರ ಕಡೆಯಿಂದ.
ಚಪ್ಪಾಳೆ ಹೊಡ್ರಿಪ್ಪ, ಅವ್ರಿಗೆ ಯಾಕೆ ಮನುಷ್ಯ ನೋವು ಮಾಡೋನು ನೋಡು. ನೀವೇನಾದ್ರೂ ಇಲ್ಲ ಯಾಕ್ರಿ ಸಂಗನ್ಯಾಗ ಅದ್ರಿ ಇಲ್ಲ?
ಇಲ್ಲಿಲ್ಲ, ಅವ್ರು ಹೊರಗದಾರಲ್ಲ ಅವ್ರಿಗೆ ತಣ್ಣ ಹತ್ತೈತಿ, ಇವ್ರು ಒಳಗದಾರಲ್ಲ ಬೆಚ್ಚಗದಾರ ಇವ್ರು ಹುಡುಗರು.
ಇಲ್ಲಿ ತಿಳ್ಕೊ ಅಷ್ಟೇ. ಅಂದ್ರ ಹೆಣ್ಮಕ್ಳಿಗೆ ತಂಡ ಹಿಡಿಬಾರ್ದು ಅಂತ ಹೇಳಿ ಗಣಮಕ್ಳು ಸುತ್ತ ನಿಂತು.
ಕಾಂಪೌಂಡ್ ಕಟ್ಟಿವ್ ನಾವು,
ಏನಿಲ್ಲ ಹೇಳ, ಏನಿಲ್ಲ.
ಏನಿಲ್ಲ.
ನಮ್ಮ ಹೆಣ್ಮಕ್ಳು ಯಾವಾಗ ಬೆಚ್ಚಗಿರ್ತಾರ.
ಹ್ಮ್, ಬ್ಯಾಚಗದಾರ ಅಂತೇಳಿ ಬಿಸಿ ಬಿಸಿ ಪಲಾವ್ ಬಡ ಬಂದ್ರು.
ನೀವು ತಿಂದಿರ, ನೀವು ತಿಂತಿಲ್ಲ ಗಂಡ ಮಕ್ಳ ಅವರು ತಿನ್ನಾಕತ್ತ ಬಂದಾರ.
ಯಾರು ಒಬ್ಬರ ಗಂಡ ಪಾಳೆ ಇತ್ತನ?
ನೀನು
ಏತ ಏತ ಏತ
ಕಣ್ಣು ತೆಗೆದು ನೋಡಿ, ಒಬ್ಬರ ಗಂಡ ಪಾಳೆ ಇತ್ರ ಇಲ್ಲಿ?
ಏತ್ರ ನೋಡಲ್ಲಿ, ಅಲ್ಲಿ ನೋಡಲ್ಲ, ಹಿಂದ್ ನೋಡಲ್ಲಿ, ಹಿಂದ್ ನೋಡಲ್ಗ ನೋಡಲ್ಲ.
ಈಗ ಎಲ್ಲ ಎಲ್ಲ ನಿಮಗ್ ಬಿಟ್ಟು ಕೊಟ್ಟು ಆಮೇಲೆ ತಿನ್ನಾಕತ್ತೀವಿ ನಾವು.
ಹಾ, ಒಟ್ ತಿನ್ನಾತಿರಿಲ್ಲ.
ನಾವು ಆಮೇಲೆ ಆಮೇಲೆ ತಿಂದಿವಲ್ರ
ಅವ್ರಿನ್ನೂ ತಿಂದಿಲ್ಲ ಪಾಪ.
ನೋಡ್ರಿ ಪಾಪ ನೋಡಿಲ್ಲ ಗಂಡ
ಏ ಅಕ್ಕ, ನೀನು ಹಂಗ ಹೇಳತ್ತಲ್ಲ ಬಾ, ನಿನ್ ಸಪೋರ್ಟ್ ನಾ ಅದೀನಿ. ಹೆಣ್ಮಕ್ಳ ಪರವಾಗಿ ಹೇಳ. ದೊಡ್ಡವ್ರ ಬರ್ದಾರ ಹೆಣ್ಮಕ್ಳೇ
ಸ್ಟ್ರಾಂಗ್ ಗುರು, ಹೆಣ್ಮಕ್ಳು ಸ್ಟ್ರಾಂಗ್ ಎಲ್ಲದ್ರಾಗ ಹೆಣ್ಮಕ್ಳು ಸ್ಟ್ರಾಂಗ್ ಅದಾರ.
ಹೆಣ್ಮಕ್ಳು ಹೆಣ್ಮಕ್ಳು ಸ್ಟ್ರಾಂಗು, ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ ಬರ್ದಾರ ಯಾರು?
ಹಾ,
ಗಣಮಕ್ಳು
ನಾವೇ ಸ್ಟ್ರಾಂಗ್ ಬಾಜು ಹೆಣ್ಮಕ್ಳು.
ಹೇಳ ಬೇ, ನೀನು ರೊಟ್ಟಿ ಮಾಡಿ ಕೊಡೋರು ಯಾರಂತ ಕೇಳ.
ಏನ
ನಿನಗೆ ರೊಟ್ಟಿನ ಮಾಡಕ್ ಬರೋದಿಲ್ಲ.
ನಾ ರೊಟ್ಟಿನೂ ಮಾಡ್ತೀನಿ, ಬಿಟ್ರೆ ಬುಟ್ಟಿನೂ ಎತ್ತಿರೋದ್ ಗೊತ್ತೈತ ಅವ್ರಿಗೆ, ಏನ್ ಹೇಳೋದ್ ಬೇಡ.
ಸುಮ್ಕ ಕರೆ ಹೇಳಿ, ಎಟ್ ರೊಟ್ಟಿ ಬಡ್ದಾಳ ಅಕ್ಕ, ನೀ ಎಟ್ ತಿಂದಿ ಕರೆ ಹೇಳ.
ಯಾರು? ಏ ನಿಮ್ಮ ಮಕ್ಳು ರೊಟ್ಟಿ ಬಿಡಿತಲ್ಲೇ?
ಹಾ ಹೌದಾ,
ಹೌದಾ? ಕೈಲಿ
ರೊಟ್ಟಿ ಕೈಲೇ ಬಡಿಬೇಕ.
ಹಾ, ಈಕಿ ಕೈಲೇ ಬಿಡಿತಾಳ ಎಲ್ಲ.
ಹ್ಮ್,
ಬಡ ಬಡಸ್ಕೊಂಡು ಬಡಸ್ಕೊಂಡ ಹಿಂಗ ಆಗಿರ್ರಿ ಮಾಲ.
ಓ ಪಾಪ, ಇವಕ್ ಇನ್ನೂ ರುಚಿ ಗೊತ್ತಿಲ್ಲ. ಇನ್ನೊಂದು ಆರು ತಿಂಗಳ
ಎರಡ್ ತಿಂಗಳು ತಡಿ, ಇನ್ನು ಹೆಂಡತಿ ಬರ್ತಾಳ, ದಿನಾ ಬಡಿತಾಳ ಇನ್ನ.
ಎರಡ್ ಬರೀ ಇದೊಂದು ಅಂಜಿಕೆ ಹಾಕಕತ್ತಾರಣ್ಣ ಇವ್ರ.
ಹ್ಮ್, ಬರ್ತಾಳ ತಡಿ, ಸಮಾಧಾನ.
ಆ ಅವನು ಇನ್ನೊಂದು ಆರು ತಿಂಗಳು ಅವ ಹಳ್ಳಕ್ ಬೀಳ್ತಾವ.
ಓಕೆ, ಧನ್ಯವಾದಗಳು.
Thank you, thank you so much.
ಕಾತರದಿಂದ ಕಾಯ್ತಿರುವಂತ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ತಮ್ಮನ್ನೆಲ್ಲ ನಗಿಸಲು ನಮಗೊಂದು ಅವಕಾಶ ಮಾಡಿಕೊಟ್ಟಾರ. ನಮ್ಮೆಲ್ಲ ಹೆಣ್ಣು ಮಕ್ಕಳು, ತಾಯಂದಿರು ಬಹಳ ದಿವಸದಿಂದ ಪುರಾಣ ಕೇಳಿ ಸುಂದಾಗ್ಯಾರ ಅಪ್ಪ, ಇವತ್ತೊಂದು ದಿವ್ಸ ನಗಿಸಿ ಹೋಗಬಾ ಅಂತೇಳಿ ನಮಗ ಕರಿಸ್ಯಾರ. ದಯವಿಟ್ಟು ಕೈ ಮುಗಿದ್ ಕಾಲ್ ಬೀಳ್ತು, ನಗಬೇಕು ನೀವು. ನಗಲಿಲ್ಲ ನಿಮ್ಮ ಮಣಿದೋರ್ ರಾಣಿಗೆ.
ಯಾಕ್ ನಿಮ್ ಗಂಡ ಮಕ್ಳು ನಗಂಗಿಲ್ಲನ?
ಯಾರ್
ನೋಡ್ರಿ, ಇಲ್ಲೂ ಹೆಣ್ಮಕ್ಳ ಬೇಕು ಇವ್ರಿಗೆ.
ಯಾರ್ ನಮ್ಮ ಗಣಮಕ್ಳು ನಗಲಿ ಅಂತ ಹೇಳೋದು ಬೇಕಾಗಿಲ್ಲ.
ನೀನ
ನಾವ್ ಯಾವಾಗಲೂ ಸ್ಮೈಲ್
ಆ? ಏನ್ ಸ್ಮೈಲ್?
ಸ್ಮೈಲ್ ಆಗೇ ಇರ್ತೀವಿ ನಾವು. ಕಷ್ಟ ಇರ್ಲಿ ಸುಖ ಇರ್ಲಿ ಯಾವಾಗಲೂ ನಕ್ಕೋತ ಇರ್ತೀವಿ.
ಹೌದು.
ನೋಡ್ ನಮ್ಮ ಹುಡುಗರು ನಾವು ಲವ್ ಫೇಲ್ಯೂರ್ ಆದ್ರೆ ಹೆಂಗ್ ನಕ್ಕೋತದ ನೋಡು. ಎಲ್ಲ ಬ್ಲಾಕಿಸ್ಟ್ ಹೋಗದಾರ ಕರ್ರಿ, ಆದ್ರೂ ನಕ್ಕೋತದ ನಾವು.
ಓಕೆ, ಒಂದು ವಿಶೇಷವಾಗಿರ್ತಕ್ಕಂಥ ಕಾಮಿಡಿ ಸ್ಕಿಟ್ ಅನ್ನು ತೆಗೆದುಕೊಂಡು ಬರ್ತೀವಿ. ಅದಕ್ಕಿಂತ ಪೂರ್ವದಲ್ಲಿ ತಮ್ಮನ್ನೆಲ್ಲ ಐದು ನಿಮಿಷಗಳ ಕಾಲ ನಮ್ಮ ಮುನ್ನೀರವರು ಒಂದಿಷ್ಟು ಧ್ವನಿ ಅನುಕರಣೆ ಹಾಗೂ
ಮಿಮಿಕ್ರಿ ಬಾರಿ ಮಾಡ್ತಾರ.
ಮಿಮಿಕ್ರಿ ಧ್ವನಿ ಅನುಕರಣೆ ಮಾಡ್ತಾರೆ. ಬರ್ಲಿ ಒಂದ್ಸತಿ ಜೋರಾದ ಚಪ್ಪಾಳೆಗಳು ನಮ್ಮ ಸ್ಟಾರ್ ಸುವರ್ಣ ಕಾಮಿಡಿ ಗ್ಯಾಂಗ್ ಅಲ್ಲಿ. ಹಾಗೂ ಸುಮಾರು
ಇವ್ರ ಬಗ್ಗೆ ಪರಿಚಯ ಮಾಡಿಸ್ಕೊಡ್ಬೇಕು ನಾನು.
ಬಹಳ ವಿಶೇಷವಾಗಿರ್ತಕ್ಕಂಥ ಕಲಾವಿದರು, ಮುದ್ದೇಬಿಹಾಳದಲ್ಲಿ ಜನಿಸಿ
ಉದ್ಯೋಗದಲ್ಲಿ
ಮರಣ ಹೊಂದಿರ್ತಕ್ಕಂಥ,
ಏ ನಾ ಜೀವಂತ ಇದೀನೋ?
ಅಲ್ಲ ಸಾರಿ, ಮರಣ ಹೊಂದುವ.
ನೋಡ, ನೀ ಅಂದ್ ಹಿಂಗ.
ನೀ ಹೆಂಗ್ರಿ ಜೀವನ ಮಾಡ್ತೀಯ ನಮ್ಮ ಅವನ್ ಕೂಡ?
ನಾನ ಚಲೋ ನಿಂಗ ಅಕ್ಕಾಗಿ.
ಅಲ್ಲ, ಬರೀ ಮೂ- ಮೂರ್ ದಿನಕ್ಕೆ ಹಿಂಗ ಆಗ್ಯದ ನನ್ನ ಬಾಳೆ.
ಬೇಕಿಲ್ಲ.
ಓಕೆ, ಮುದ್ದೇಬಿಹಾಳದಿಂದ ಆಗಮಿಸಿದಂತ ಮುನ್ನೀರ್ ಅವರಿಗೆ ಅವರಿಗೆ ಬರ್ಲಿ ಒಂದ್ಸತಿ ಜೋರಾದ ಚಪ್ಪಾಳೆಗಳು. ಸ್ಟಾರ್ ಸುವರ್ಣ ಕಾಮಿಡಿ ಗ್ಯಾಂಗ್ ಅಲ್ಲಿ ತಮ್ಮದೇ ಆದಂತ ಹೆಸರನ್ನು ಮಾಡಿರ್ತಕ್ಕಂಥ, ಅದರ ಜೊತೆಗೆ
ಇವ್ರನ್ನ ನೀವು ಉದಯ ಚಾನಲ್ ನೋಡ್ರನ? ಉದಯ ಟಿವಿಯಾಗ ನೋಡ್ರೆ? ಇಲ್ಲ.
ಏ ಅಲ್ಲಿ ಹಿಂದ್ ಕೂತ್ ನೋಡಲ್, ಮೊನ್ನೆ ನೋಡಲ್ಲ.
ಏ ನೀ ಬ್ಯಾರೆ ಕಡೆ ನೋಡಿರ್ಬೇಕು ಅವನ್ನ. ನೀನವ ಬಸ್ ಸ್ಟ್ಯಾಂಡ್ ಸಿಕ್ಕಿರ್ಬೇಕು. ಟಿವಿಯಾಗ ನೋಡಿಲ್ಲ? ಸ್ಟಾರ್ ಸುವರ್ಣದಾಗ, ಟಿವಿ ನೈನ್ದಾಗ ಎಲ್ಲಿ ನೋಡಿಲ್ಲ? ಪ್ರತ್ಯಕ್ಷವಾಗಿ ಇಲ್ಲಿ ನೋಡ್ಬೇಕಂತ ಕರಿಸ್ಯಾರ ಅವನು. ಎಲ್ಲಿ ನೋಡಿಲ್ಲ ಅಂತ ಮಾತಾಡ್, ನಿಮ್ ಬಗ್ಗೆ ಪರಿಚಯ ಮಾಡಿಕೊಡ್ರಿ ಪಾಪ ಅವ್ರಿಗೆ. ಹೆಣ್ಮಕ್ಳು ನಿಮ್ನ ಎಲ್ಲಿ ನೋಡಿಲ್ಲ?
ಮಾಡಿಕೊಟ್ಟಿಲ್ಲ ಅಷ್ಟ ಸಾಕು. ಬರ್ಲಿ ಒಂದ್ಸಲಿ ಜೋರಾದ ಚಪ್ಪಾಳೆ.
ಹ
ಸಂಜು ಬಸಯ್ಯ ಅವರು ಬಹಳ ಚಂದ ಮಾತಾಡ್ತಾರೆ. ಒಂದ್ಸಲಿ ಜೋರಾದ ಚಪ್ಪಾಳೆ ಬರ್ಲಿ ಇಬ್ರು ದಂಪತಿಗಳಿಗೆ.
ಓ ಒಟ್ಟ ಹೊಡಿಬೇಡ್ರಿ. ಯಾಕಂತ ಹೊಡಿಬೇಕು ಯಾಕೆ ಪಾಪ?
ಏ ಪಾಪ ತಂಡ ಹೋಗುತ್ತೆ ಹೇಳ, ನಿನಗೆ ಕಟ್ಟ ಹೊಡೆಯವ್ರ ಅವ್ರು.
ನಿಮ್ ಹುಡುಗರ್ ಕಡೆನ ಹೊಡಸ್ಕೋಲ ನೀ.
ಹುಡುಗರ ಹುಡುಗರು ಎಲ್ಲದಕ್ಕೂ ರೆಡಿ ಅದಾರ ಹುಡುಗರ. ಸರಿ, ಏನಿಲ್ಲ, ನಮ್ಮ ತಾಯಂದ್ರು ಬಹಳ ಜನ ಬಂದು ಕುಂತಾರ. ಅತ್ತಿ ಸೊಸಿ ಯಾರ ಕೂತೀರ? ನಾವ್ ಇಲ್ಲಿ ಬಾಜುಕ್ ಬಾಜುಕ ಕುಂತೀರಿ? ಇಲ್ಲ. ಆಹಾ, ಎಂತ ನಾಡು, ಎಂತ ನಾಡಿನಲ್ಲಿ ಅತ್ತಿ ಸಸಿ ಬಾಜು ಬಾಜು ಕುಂತಿಲ್ಲ ಅಂದ್ರ ಒಂದ್ಸಲಿ ಜೋರಾದ ಚಪ್ಪಾಳೆ ಬರ್ಲಿ.
ಎಲ್ಲಿ ಕುಂತಾರ?
ಕುಂದಿರ್ಲಿಲ್ಲ ಅಂತಾನ ಚಪ್ಪಾಳೆ ಹೊಡ್ಸಿ.
ಕುಂತಿಲ್ಲ.
ಕುಂತಿದ್ರೆ ಇಷ್ಟೊತ್ತಿಗೆ ನಿಮ್ ಕಾಮಿಡಿ ಯಾರು ನೋಡ್ತಿದ್ದಿಲ್ಲ, ಎದ್ದು ಹೋಗ್ಬಿಟ್ಟಿದ್ರ.
ಹ್ಮ್
ಅವ್ರದ ಜಗಳ ಎಲ್ಲ ಆ ಕಡೆ ಹೌದಿಲ್ರಿ ಅವ? ನಿಮ್ ಮಕ್ಳು ಬಂದಾರ ಎಲ್ಲಾರ ಕಾರ್ಯಕ್ರಮ ನೋಡಾಕ ಬಂದಾರಿಲ್ಲ? ನಿಮ್ ಮಕ್ಳು ಸಾಲಿಗೆ ಹೋತಾರ ಬೇ? ಸಾಲಿಗೆ ಹೋತಾರ? ಅಲ್ಲೇ ಕುಂತೀರನ ಮಕ್ಕಳು? ತಾಯಿ ಮಗಳು ಅಲ್ಲೇ ಬಾಜು ಕೂತಿರ್ಲ? ಯವ್ವ, ನಿಮ್ ಮಕ್ಳಿಗೆ ಸಾಲಿ ಕಳಿಸ್ತೀರಿ, ಎಷ್ಟು ಶಾಣ್ಯರದಾರ ನಿಮ್ಗೆ ಏನೇನ ಗೊತ್ತದನ? ಇಲ್ಲನ? ಇವತ್ತ ನಿಮ್ ಮಕ್ಕಳ ಭವಿಷ್ಯ ತೋರ್ಸ್ಲೆ ನೋಡ್ತೀರಲ್ಲ ನಿಮ್ ಮಕ್ಕಳ ಭವಿಷ್ಯ? ಹೂವರನ್ರಿ ಹಾರ ನೋಡ್ತೀರಿಲ್ಲ? ಅವಿ ನಿನ್ ಹೆಸರೇನು?
ಹೋಗ ಅಲ್ಲೇ ಹೋಗಿ ಕೇಳೋ ಪಾಪ.
ನೀನು ಬಾ.
ನಡಿ ನಡಿ.
ಹಾಯ್, ನಮಸ್ಕಾರ.
ಹಾಯ್.
ಹೆಣ್ಮಕ್ಳು ನೀವೆಲ್ಲ ಬಾಯ್ ಮಾಡ್ರಿ.
ತಗೊಂಡೋಗಿ ಹಾದ್ರು ಏನು ಹೇಳಂಗಿಲ್ಲ.
ನಡಿ ನಡಿ ನಡಿ.
ಅಣ್ಣ ಬಾಯಿಲಿ.
ಏನು?
ಇಷ್ಟು ಜ- ಇಷ್ಟು ಜನ ಪಾಲಕರದಾರ, ಅವ್ರ ಮಕ್ಕಳಿಗೆ ಸಾಲಿ ಕಲಿಸ್ತಾರ, ಅವ್ರ ಮಕ್ಳು ಏನ್ ಕಲಿತಾರ ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ನೀನು ಇನ್ನೊಂದು ವಿಚಾರ, ಹೆಣ್ಮಕ್ಳಂತ ಹೋಗು, ಒಟ್ಟ ಗಂಡ ಮಕ್ಕಳಂತ ಹೋಗಬೇಡ.
ಯಾಕ?
ಅವ್ನು ನಿಂತಲ್ಲ ಬೋಸಡಿಕೆ ಅಂತಿರ್ತಾರಲೇ. ಮತ್
ಅನ್ನಂಗಿಲ್ಲ ಹಂಗ ನಮ್ಮ ಮಸೂತಿ ಹೆಣ್ಮಕ್ಳು ನಮ್ಮ ತಾಯಂದ್ರು ಅಕ್ಕ ತಂಗಿರಂಗಿಲ್ಲ.
ಮತ್ ನಾವು ನಾವು ಹೋಗಿ ಕಾಲಮಲ್ಲಿ ಬಿಡಿಸಿದಾಗ
ಹೋಲ್ ಬಿಡು. ನೋಡ್ರಿ ನಿಮ್ ಮಕ್ಕಳ ಭವಿಷ್ಯ ನೋಡ್ತೀರಿ ಎಲ್ಲಾರು. ಅಪ್ಪಿ ನಿನ್ ಹೆಸರೇನು?
ಏನ್ ಅವನಂತ ಹೋಗ್ಬೇಡ.
ಬೇಡ. ಅವಿ ನಿನ್ ಹೆಸರೇನು?
ಏ ಅಯ್ಯೋ, ನಿನ್ನ ನಿನ್ ನೋಡಿ ಎದುರಿಳಕ್ಕೆ.
ದೆವ್ ನೋಡ್ದಾಗ ಮಾಡತಾರ ನೋಡ್ ನಿನ್ನವ್ರ.
ಅಲ್ಲ, ಒಂದ್ ಕ್ಲಿಯರ್ ಮಾಡ್ರಿ, ಹೆಂಗ್ ಕಾಣಕತ್ತಿ?
ಏ ಇಲ್ಲ, ನಿಮ್ ಹುಡುಗರು ಅಂದಿದದ.
ಪ್ರೀತಿಯ ಪರಿವಾಳ. ನಿಮ್ಮ ಅಕ್ಕ ನೋಡಿದ್ರೆ ಕುಂದಿರ್ತಾಳೇನ? ಬಾಜೂರನ ಗೆಳತಿ. ಹಾ, ನೆನಪ್ ಬರ್ತಾಳ.
ಏ ನೀ ಏ ನೀವು ಮಕ್ಕಳಲ್ಲ, ನೀವು ಮೊಮ್ಮಕ್ಕಳು.
ಅದು ಇನ್ನೊಂದ್ ಐತಲ್ಲ, ಹೇಳ ಹುಡುಗಿ ನನ್ನ ನಿನ್ನ ನಡುವ.
ಇವ್
ನಡೆದಿಲ್ಲ ಅಂದ್ರೆ ಲವ್ ಯಾಕೆ ಮಾಡಿದ್ರಿ? ನೋಡೋಣ.
ಹೌದೌದು, ನಿನ್ನ ನಿನ್ನ ಮಂದಿನ ಮಾತೆ ಕರೆ ಅದ, ಕರೆ ಅದು, ಕರೆ ಅದ.
ಹಾ, ಯಾಕ?
ಇವ್ನಿಗ್ ಕೇಳ.
ಯಾರಿಗೆ ಅವನು ಮಾತಾಡಿಸ್ಬೇಡ, ತೊಡಬೇಡ.
ಹೋಲ್ ಬಿಡ.
ಏನಿಲ್ಲ, ಧೈರ್ಯ ಇದ್ರ ಮಾತಾಡಸ.
ನಮ್ಮ ಡಾರ್ಲಿಂಗ್ ಐತಿ ನೋಡಿ.
ಆ, ಅಮ್ಮ ಆರಾಮದಿ? ಆರಾಮದಿ? ಏನಮ್ಮ ಹೆಸರು?
ಹೆಸರಾಗದಿಗೆವ
ಯವ್ವ, ಈಗ ನಿಮ್ಮ ಕಾಲದಾಗ ಒಡಕ್ ಹೊಡೆದು ಗಂಡನ ಹೆಸರು ಹೇಳ್ತಿದ್ರು. ಒಂದ್ ಒಡಕ್ ಹೊಡೆದು ಗಂಡನ ಹೆಸರು ಹೇಳ್ಬೇಕು ಈಗ.
ಹಿಂಗೆ
ಹೇಳ್ರಿ ಹೇಳ್ರಿ.
ಹಂಗೆ ಹೇಳಿ.
ಹಾ, ಹಂಗ ಒಡಕ್ ಹೊಡೆದು ಹೇಳ್ಬೇಕು.
ವಡಪ ಹಚ್ಚ ಬೇ.
ವಡಪ ಏನು ಬಂದದ್ದು ಹೇಳ್ತೀನಿ ನೋಡಿ. ಈಗಿನವರು ಹಕ್ಕಲು ಹೇಳು ನೀರು ನಿಟ್ಟಿದ್ದು ನೆರಳು ಹರಮದು ಪಾದದ ಮೇಲೆ ಇರೋದು ಒತ್ತ.
ವಾ ವಾ, ಬರ್ಲಿ ಒಂದ್ಸಲಿ ಜೋರಾದ ಚಪ್ಪಾಳೆ. ಅಣ್ಣ
ಏನಂದ್ರ ಅವ್ರು? ಏನಂದ್ರಿ ಇನ್ನೊಮ್ಮೆ ಹೇಳ್ರಿ.
ಅವ್ರು ಹೇಳ್ತಾರ, ನಾ ಹೇಳ್ತ ನೋಡಿ ಈಗ.
ಇನ್ನೊಮ್ಮೆ.
ಹಾ.
ನೀನು ನಿಂದಿಂದ ನೀ ಹೇಳು ವಡಪಾಚಿ, ನೀ ಹೇಳು.
ನಾನು
ಇದಾತನ ಪುಣ್ಯ ಬಂದಪ್ಪ ಮಸೂತಿ ನನ್ನ ಹೆಸರು ಹೇಳ್ತಾಳ. ಎಲ್ಲಾರು ಲಕ್ಷ ಕೊಡಿ ಕೇಳ್ರಿ. ಯಾವ ನೀ ಹೇಳ್ತಿಲ್ಲ ವಡಪಾಚಿ ಬೇ.
ನಾ ಏ ನಾ ಹೇಳ್ತೀನಿ ಒಂದ್ ಒಡಪಚ್ಚಿ.
ಏ ಬೇ ಹೇಳಬೇ, ಹಂಗ್ಯಾಕ್ ಮಾಡ್ತಿ ಹೇಳ್ಬೆ. ಏ ಹೇಳಬೇ ಹಂಗ. ಏ ನಮ್ಮ ಬಾಯಿ ಹೇಳ್ತಾಳ.
ಹಾ ಆ ಇವ್ರ ಇವ್ರ ಅಮ್ಮ ಹೇಳ್ತಾರ.
ಹಾ
ಅಮ್ಮ ಅಮ್ಮ ಹೇಳ್ರಿ ಮಸ್ತಾಗಿ ಒಂದ್ ಒಡಪಚ್ಚಿ ಹೇಳ್ರಿ, ನನಗೂ ಒಂಚೂರು ಹೇಳ್ಕೊಡ್ರಿ ಹಂಗ.
ಆ ಹೇಳ್ಬೆ.
ನೀ ಹೇಳ್ತೇವ ಹೊಳ್ಳಿ.
ಹಾ
ನಾ ಒಳ್ಳೆ ಹೇಳ್ತೀನಿ, ನೀವ್ ಹೇಳ್ಕೊಡ್ರಿ. ಹಾ ಹಾ
ಆಕಳ ಹುಟ್ಟಿದ್ದು ಆಕಾಶದಲ್ಲಿ, ಕರ ಹುಟ್ಟಿದ್ದು ಗೋಪಾದಲ್ಲಿ. ನಮ್ಮ ಮದುವೆ ಆಗಿದ್ದು ನಮ್ಮ ಮದುವೆ ಆಗಿದ್ದು ಚಿಕ್ಕ ವಯಸ್ಸಿನಲ್ಲಿ.
ವಾವ್!
ಯಾವ ಮನೆ?
ಇಲ್ಲ, ಗಂಡನ ಹೆಸರು ಚಿಕ್ಕ ವಯಸ್ಸಲ್ಲಿ.
ನನ್ ಗಂಡನ ಹೆಸರು ಚಿಕ್ಕ ವಯಸ್ಸಲ್ಲಿ ಸಂಜು ಹೇಳ್ದೆ.
ನಾ ಹೇಳ್ಕೊಟ್ಟಂಗೆ ಹೇಳಪ್ಪ.
ನಾ ನಾ ಹೇಳ್ಕೊಡ್ತ ನಂಗೆ ಹೇಳ್ಬೆ. ನಾ ಹೇಳ್ಕೊಡ್ತ ನಂಗೆ ಹೇಳು.
ಏ ನೀ ಹೇಳ್ಬೇಕು ಯಾಕ?
ನಾ ಹೇಳ್ತನ ಅಮ್ಮ ಅಮ್ಮ ಅಮ್ಮಗೆ ಹೇಳ್ಕೊಡ್ತನ.
ಹಾ
ಅದ ನಾ ಹೇಳ್ಕೊಡ್ತೀನಿ, ನೀ ಹೇಳು ನನಗ. ನಾ ಹೇಳ.
ಹಾ
ಹಾ ನಾ ಹೇಳ್ತೀನಿ ನೋಡು. ಧಾರವಾಡ ಚಿಗಡೆ ಜಂಟ್ಲ, ಧಾರವಾಡ ಚಿಗಡೆ ಮೆಂಟ್ಲ, ನಾ ನೀಂತ ಒಂದ್ ಕಿಂಟ್ಲ.
ಏಯ್ ಕಟಕ್ ರೊಟ್ಟಿ ಸಜ್ಜ ರೊಟ್ಟಿ ಹಸಿ ಖಾರ ಕಟ್ಕೊಂಡ್ ಹೋಗೋದ ಶಟ್ಕೊಂಡ್ ಹೋಗ್ತಾನ ಸಂಜೆ.
ಆಯ್ತಾ?
ಬೇಕಿತ್ತ ನಿನಗಿದು?
ಏ ಬೇಕು ನಮಗ, ಇಂಥ ಬೇಕು ನಮಗ.
ಈಗ ನಿಂದು ಫಿಕ್ಸ್ ಆಗೈತಿ, ನೀನು ಹೊಡಪಚ್ಚಿ ಹೇಳ.
ಹ್ಮ್. ನಿಮ್ದ ನೋಡುದಾಗ ಒಂದ್ ನಾ ಫಿಕ್ಸ್ ಮಾಡ್ಕೊಂಡ.
ಏ ಹೇಳಬೇಕ, ಅಭಿಮಾನಿಗಳ ಅಪೇಕ್ಷೆ ಹೇಳ.
ಬಾಜು ಬಾಜು ಮೇ ಗದಗ, ಇದರ್ ಮೇ ಗದಗ.
ನೀ ಹೇಳ್ಕೊಡ್ಬೇಡ, ಹೇಳ್ತಾನ ಹೇಳ.
ಅಪ್ಪ ಏನ್ ಹೇಳು?
ಒಡಪಚ್ಚಿ ನೀನ್ ಲವರ್ ಹೆಸರು ಹೇಳ. ಬಾಬಿ ಬಾಬಿ.
ಏ ಹೆಸರು ಗೊತ್ತಿದ್ರೆ ಹೇಳ್ತೀನಿ, ಹೆಸರು ಗೊತ್ತಿರು ಹೋಲ್ ಬಿಡ್ರಿ.
ಏ
ತಾಯಂದ್ರಿ ಎಷ್ಟು ಜನ ಕುಂತಾರ ನೋಡ್ರಿ ಇಲ್ಲಿ. ಒಂದ್ಸಲಿ ಜೋರಾದ ಚಪ್ಪಾಳೆ ಬರ್ಲಿ. ಹಾ ಒಡುಪು
ಏ ನನಗ ಅದು ಇಂಪಾರ್ಟೆಂಟ್ ಇಲ್ಲ. ಇವ್ರು ಪುರಾಣ ಕೇಳಕ್ ಕುಂತಾರ, ಅದು ಧಾರಾವಾಹಿ ಬಿಟ್ಟು.
ಹ್ಞೂ
ಅವ್ವ
ಮಧ್ಯ ರಾತ್ರಿ ಧಾರಾವಾಹಿ ಇರ್ತಾವಂತ ನೋಡ್ರಿ ಇವ್ರಿಗೆ.
ಪುಟ್ಟಗೌರಿ ಮುಗಿತೇನ್ರಿ ಇದು? ಹಾಡಲ್ ಏನಕ್ಕಿ?
ಏ ಇನ್ನೂ ಹೊಡೆದಿಲ್ಲ.
ಇನ್ನ ಇಲ್ಲ.
ಗೂಸ ಹೊಟ್ಯಾಗ ನನ್ನಂಗ ಆಗ್ಯಾದ.
ಎಂತ ಅಣ್ಣ ಜಾನಪದ ಹಾಡಿದಲ್ಲ ಅಗಳೇ, ಈಗ ಬಂದವ್ ರೊಚ್ಚಿಗೆದ್ದ ಜಾನಪದ.
ಹೌದು.
ಯಾವ್ದ್ರ ಒಂದ್ ಲೈನ್ ಹಾಡ್ ನೋಡು,
ಏ ನಮ್ಮ ಹುಡುಗರು ಆಡ್ತಾರ, ನಾ ಆಡೋದು ಬೇಕಾಗಿಲ್ಲ.
ಹಾಡ್ಸ್ ನೋಡು.
ನಮ್ಮ ಹುಡುಗರು ಆಡ್ತಾರ, ನೀ ಹತ್ತಿಚ್ಚ ಹೋಗ್ಬೇಡ ನೀ.
ಹಾ
ನಮ್ಮ ಹುಡುಗ ಬಾಯ್ಲ ಪುಷಿ.
ಅಲ್ಲಲ್ಲ, ಹಿಂಗ್ಯಾಕ್ ಓಡತ್ತಾರ ಅವ್ರು? ನಿಮ್ ನೋಡಿದ್ರ ನಿಮ್ ನೋಡಕ್ ಓಡ ಓಡ್ ಹೊಂಟಾರ ಅವ್ರ.
ಅವ್ರಿಗೆ ಗೊತ್ತಾಗೈತಿ ವಂತಿ ತಿರುಬೇಡಿ ಇವತ್ತು ನನ್ನ ರೂಪತಾನೆ ಹೇಳಿ.
ಅಣ್ಣ ಏನಿತ್ತು ಗೊತ್ತಲ್ರ ಅಕ್ಬರ, ಮೊದಲು ನಿಮ್ಮ ಕಾಲದಾಗ ಯಾವ ರೇಂಜಿಗೆ ಜಾನಪದಗಳಿದ್ದು? ಯಾವ ರೇಂಜಿಗೆ? ದುಡ್ಡು ಕೊಟ್ಟರ ಬೇಕಾದು ಸಿಗತೈತಿ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಗ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ.
ಈಗ ಸ್ವಲ್ಪ ಚೇಂಜ್ ಮಾಡ್ಯಾರ್ರಿ.
ಯಾವ್ದು ಅದು?
ಏನದು ಒಲ್ಲೆ ಬೇಡ. ಈಗ ಸ್ವಲ್ಪ ಚೇಂಜ್ ಮಾಡಿ ನಮ್ಮ ಹುಡುಗರೆಲ್ಲ ಸಾಹಿತ್ಯ ಚೇಂಜ್ ಮಾಡ್ಯಾರ.
ಹೌದು, ಯಾವುದು?
ಯಾವ್ದು ಗೊತ್ತನ? ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ.
ಬರೀ ಜೀವನ ಹಿಡ್ಕೊತ ಹೋಗುದು ನೀವು.
ನಮ್ಮ ಹೆಣ್ಮಕ್ಳು ಆಡತ್ತಾರ ಈಗ.
ನೀವ್ ಮತ್ತ ಅವರ ಹಿಂಡಿದವ್ರ ಅವ್ರ ಅನ್ಬೇಕಲ್ಲ ಅವನ್ನ. ಅವರ ಜೀವ ಹಿಂಡ್ತಾರ, ಅವ್ರ ಅಂತಾರ.
ಅಲ್ಲ, ಹಂಗಿತ್ತಣ್ಣ ಕಾಲ. ಅವ್ರ ಕಾಲ ಹೆಂಗಿತ್ತು? ಇನ್ನೊಂದು ಕುಂಬಾರಣ್ಣ ಕಡಿಗೆ ಮಾಡ್ಬೇಕಾದ್ರ ಒಂದ್ ಸಾಹಿತ್ಯ ಬರ್ದಿತ್ತ, ಎಷ್ಟ್ ಚಂದ. ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ತಂದಕ ತಂದೇನ ತಂಗಿ ನೀರಿಗ ಬಂದೇನ.
ಈಗ ಸ್ವಲ್ಪ ಚೇಂಜ್.
ಈಗ ಯಾವ ತರ?
ನಡುವೂರಾಗ ಕಡದರ
ಹಾಡುದ ಬ್ಯಾಡ ನೀನ್ ಇಲ್ಲಿ.
ಎಲ್ಲ ಅವ್ರ ಸ್ವಲ್ಪ ಹೆಚ್ಚು ಕೊಟ್ಟರೆ ಸೋಗಲು ಎಲ್ಲ ಅವ್ರ.
ನೋಡ್ರಿ ಅಮ್ಮ, ಹೋದು ನಿಮ್ಮ ಕಾಲದಾಗ ಎಲ್ಲ ಸುತ್ತಾಪ. ಈಗೇನಿದ್ರು ಬರೇ
ಯಾವ ನೀ ಹಾಡಾಡ್ತಿಲ್ಲ?
ಶೋಭಂತದ.
ಏ ಒಂದ್ ಸೋಬನ್ ಪದ ಹಾಡ್ವೆ, ಹಿಂಗ ಹಾಡ್ವೆ.
ಓಕೆ, ಧನ್ಯವಾದಗಳು. ಬರ್ಲಿ ಒಂದ್ಸತಿ ಜೋರಾದ ಚಪ್ಪಾಳೆಗಳು.
Thank you, thank you so much. ಧನ್ಯವಾದಗಳು.
Thank you. ಬಹಳ ವಿಭಿನ್ನವಾಗಿರ್ತಕ್ಕಂಥ ಈ ನಮ್ಮ ಸುಕ್ಷೇತ್ರ ಮಸೂತಿ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಿರುವಂತಹ ಜಾತ್ರೆ ತಾವೆಲ್ಲರೂ ಪಾಲ್ಗೊಂಡಿದ್ದೀರಿ. ತಮ್ಮೆಲ್ಲರೂ ಕೂಡ ಹೃದಯ ಎಲ್ಲರ ಪ್ರೀತಿಯ ಜೋರದ ಚಪ್ಪಾಳೆಗಳು ಸದಾಕಾಲ ಇರ್ಲಿ ಅಂತ ಕೇಳ್ಕೊಳ್ತಾ.
ಓಕೆ, ಬರ್ಲಿ ಒಂದ್ಸಲಿ ಜೋರಾದ ಚಪ್.